ರೊಕ್ಕ ಇದ್ದಿದ್ರೆ ನಾನು ತೊಗೊಂಡ ಇವಾಗ ಬರ್ತೀನಿ ರೀ. ಅಜ್ಜಾರ, ಏನು ಮಾಡೋದು, ರೊಕ್ಕ ಇಲ್ರಿ. ರೊಕ್ಕ ಇಲ್ದಾಗ ನನಗೆ ಇಂಥ ಪರಿಸ್ಥಿತಿ ಬಂದ್ಬಿಟ್ಟೈತ್ರಿ. ಏನು ಮಾಡ್ಬೇಕಂತ ಬಂದು ತಿಳಿದಂಗೆ ಆಗೈತ್ರಿ ನನಗೆ. ಯಾರು ನನಗೆ ಸಹಾಯ ಮಾಡೋರು ಇಲ್ದಂಗೆ ಆಗೈತ್ರಿ.
ಅಯ್ಯೋ ಹೋಗ್ಲಿ ಬಿಡವ, ನಾನು ಮಾಡಿ ಕೊಡ್ತೇನೆ. ಅದು ಅಕಸ್ಮಾತ್ ಚಲೋ ಆದ್ರೆ ನಿನ್ನ ಗಂಡ ಬಂದು ಕರ್ಕೊಂಡು ಹೋದ್ರು ನೀನು ಬಂದ ನನಗೆ ರೊಕ್ಕ ಕೊಡು. ಹಾ ಸರಿನಾ? ಅಲ್ಲಿ ಮಠ ನಾನು ಕೊಟ್ಟಿದ್ದನ್ನ ನಾನು ಹೇಳಿದಂಗ ನೀನು ಪಾಲಿಸ. ನಿನ್ನ ಗಂಡ ಅವಾಗಿ ಬಂದ ನಿನ್ನ ಕರ್ಕೊಂಡು ಹೋಗುವಂಗ ಆಗ್ತತಿ. ನೋಡ್ಬೇಕಿದ್ರ ನಾನು ಹೇಳಿದಂಗ ಮಾಡು, ತಪ್ಪದ ಮಾಡ್ಬೇಕ. ಒಂದನೇ ಏನಾದರೂ ತಪ್ಪಿದ್ರ ಅದು ಉಲ್ಟಂ ಪಲ್ಟೆ ಆಗ್ಬಿಡ್ತತಿ. ಮತ್ತ ಏನ ಅವನು ಕರಿಯಾಕ ಬರುದನೋ ಕರಿಯಾಕ ಬರ್ದಂಗ ಇರುವಂಗ ಪರ್ಮನೆಂಟ್ ಆಗಿಬಿಡ್ತತಿ. ಅದಕ್ಕೆ ನೀನು ನೋಡಿದ್ರೆ ಭಾಳ ಮನಸ್ಸಿಗೆ ಬೇಜಾರಾಗ್ತತಿ. ಅದಕ್ಕಾಗಿ ನಾನು ಮಾಡಿಕೊಡ್ತೇನೆ, ನೀನು ಬೇಜಾರು ಮಾಡ್ಕೋಬೇಡ. ಹಾಂ ಸರಿ, ನೀನು ಕಣ್ಣೀರು ನೋಡಿ ನನ್ನ ಮನಸ್ಸು ಕರಿಗೈತಿ. ಅದಕ್ಕೆ ನಿನಗೊಂದು ಸಹಾಯ ಮಾಡತ್ತನ ನಾನು. ಆದ್ರೆ ನೀನು ನನಗೆ ಆಮೇಲೆ ರೊಕ್ಕ ತಂದ ಕೊಡ್ಬೇಕು. ಹಾಂ, ನಾವು ಅದ್ರ ಸಲುವಾಗಿ ಜೀವನ ಮಾಡ್ತಿರ್ತವ. ಅದನ್ನು ತಿಳ್ಕೊಂಡ ನೀನು ಕೊಟ್ರೆ ನನಗೂ ಒಂದಿಟ ಭಾಳ ಚಲೋ ಆಗ್ತದವ. ಹಾಂ, ನಾನು ಸುಮೋನ ನಂಬಿ ನಿನಗೆ ಮಾಡಿಕೊಡ್ತೇನೆ ನಾನು. ಏನಂತೀವ ಸುಮೋವ? ಇಸ್ಕೊಂಬಂದು ಕೊಡೋ ಜವಾಬ್ದಾರಿ ನೀನು ನೋಡುವ.
ಅಯ್ಯೋ ಅಜ್ಜಾರ, ನೀವು ಒಟ್ಟು ಮಾಡಿಕೊಟ್ಟ ಪುಣ್ಯ ಕಟ್ಕೊರಿ. ಹಂಗೇನಾರ ಆದ್ರೆ ನಾನು ಬಂದ ನಿಮ್ಗೆ ರೊಕ್ಕ ಕೊಟ್ಟು ಹೋಕ್ಕನ್ರಿ. ಯಾಕಂದ್ರೆ ಅಲ್ಲಿ ಮನೆ ನಡೆಯೋದ ಎಲ್ಲ ನನ್ನ ಕೈಯಾಗ ಇರ್ತೈತ್ರಿ. ಎಲ್ಲ ರೊಕ್ಕ ನನ್ನಂತೆಕ ಇರ್ತಾವ್ರಿ. ನಾನು ಆರಾಮಾಗಿ ಬಂದ ನಿಮಗೆ ನಾನು ರೊಕ್ಕ ಕೊಟ್ಟು ಹೊಕ್ಕನ್ರಿ. ನನಗೆ ಅಲ್ಲಿ ಹೋದ್ಮ್ಯಾಗ ಚಿಂತಿಲ್ರಿ ರೊಕ್ಕದ, ಹೆಂಗೆ ಬೇಕಂಗೆ ಇರ್ತೀನಿ ರೀ ನಾನು. ಆದ್ರೆ ಇಲ್ಲಿದ್ರೆ ನನಗೆ ಒಂದು ಬಿಡುಗಾಸು ಸಿಗವಲ್ರಿ. ಎಲ್ಲರ ಕಡೆ ನಾನು ಭಿಕ್ಷೆ ಬೇಡಿ ತಿನ್ನೋಂಗಾಗೈತಿ ನನ್ನ ಪರಿಸ್ಥಿತಿ. ಯಾಕೆ ನನ್ನ ಪರಿಸ್ಥಿತಿ ಹಿಂಗಾತು ನನಗೆ ಒಂದು ತಿಳಿದಂಗೆ ಆಗೈತ್ರಿ. ಆ ಕಡೆ ನನ್ನ ಮಕ್ಕಳು ನೋಡಬೇಕು, ಈ ಕಡೆ ನೀವು ಯಾರು ನೋಡಬೇಕು ಅಂತ ನಂಗೆ ತಿಳಿದಂಗೆ ಆಗೈತ್ರಿ. ಅಯ್ಯೋ ಆಚಾರ, ಆತ್ರಿ ಆಚಾರ, ನನ್ನ ಇದ್ರ ಮೇಲೆ ನೀವು ಕೊಡ್ರಿ, ನಡೀತೈತಿ. ನಾನು ನಿಮಗೆ ಆಕಿ ಕಡೆ ನಾನೇ ಇಸ್ದು ಕೊಡ್ತೇನೆ ರೀ, ನಾ ಇಸ್ದು ಕೊಡ್ತೇನೆ. ನನ್ನ ಮ್ಯಾಗ ನಂಬಿಕೆ ಇಟ್ಕೊಂಡು ನೀವು ಮಾಡಿಕೊಡ್ರಿ. ಆಕಿ ಚಲೋ ಆದ್ರೆ ಆಕಿ ನೀವು ಹೇಳಿದಂಗೆ ಮಾಡೇ ಮಾಡ್ತಾಳೆ, ನೀವು ಹೇಳಿದಂಗೆ ಎಲ್ಲ ಮಾಡ್ತಾಳೆ. ನಾನು ಮಾಡಕ್ಕೆ ಹೇಳ್ತೇನೆ ಆಕಿಗೆ, ಯಾಕಂದ್ರೆ ಆಕಿ ಜೀವನ ಸರಿ ಹೋಗ್ತದಲ್ಲ. ಅದರಿಂದ ಆಕಿ ಜೀವನ ಸರಿ ಹೋಗ್ತದಂದ್ರೆ ಆಕೆ ಮಾಡಬೇಕಲ್ಲ.
ಹಂಗ ಆಗ್ತತವ ಅದು. ಏನ್ ಮಾಡೋದು, ಜೀವನದಾಗ ಎಲ್ಲ ಕಷ್ಟ ಸುಖನೂ ಅನುಭವಿಸ್ಲೇಬೇಕ. ಏನೂ ಮಾಡಕ್ ಆಗಂಗೇ ಇಲ್ಲ. ಕಷ್ಟನೂ ಬರ್ತತಿ, ಸುಖನೂ ಬರ್ತತಿ, ಎಲ್ಲನೂ ಸರಿಸಮವಾಗಿ ನಾವು ಧೈರ್ಯದಿಂದ ಎದುರಿಸ್ಬೇಕ. ಅಕಸ್ಮಾತ್ ಆಗ್ಲಿಲ್ಲ ಅಂದ್ರ ಏನ್ ತಂದ್ ಮಾಡ್ಬೇಕ, ಮತ್ತೇನು ಮಾಡಕ್ ಆಗಂಗಿಲ್ಲ.
ಹೌದು ರಜಾ, ನೀವು ಹೇಳೋದು ಕರೆ ನನ್ನ ಐತಿ. ಆದರೆ ನನ್ನ ಜೀವನ ಇಷ್ಟೆಲ್ಲ ಹಿಂಗಾಗ್ತದಂತ ನಾನು ಅನ್ಕೊಂಡಿರ್ಲಿಲ್ಲ ರೀ. ನಾನು ನನ್ನ ಗಂಡ ಮನೆಗೆ ಹೋಗ್ಬೇಕ್ರಿ, ನನ್ನ ಗಂಡನ ಬಂದ ಕರ್ಕೊಂಡು ಹೋಗಬೇಕು. ಯಾಕಂದ್ರೆ ನಾನು ಈಗ ಹೋಗಿದ್ದೀನಿ ರೀ ಮನೆಗೆ. ಹೋದ್ರೆ ನನ್ನ ಮನೆಯಿಂದ ಹೊರಗೆ ಹಾಕಿದ್ರಿ. ಹೊರಗೆ ಹಾಕಿದ ಅದು ದರ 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 ಎಳ್ಕೊಂಬಂದ ಓಣಿ ಮಂದಿ ಮುಂದೆಲ್ಲ ನನ್ನ ಹೊರಗೆ ನೂಕ್ಬಿಟ್ರಿ. ಓಣ್ಯಾಗಿನ ಮಂದಿ ಏನಂತಾರಂತನೂ ಯೋಚನೆ ಮಾಡಲಿಲ್ಲ ಅವನು. ಹಂಗೆ ನನ್ನ ಹೊರಗೆ ನೂಕ್ಬಿಟ್ಟ. ಹೆಂಗಾಗಬಾರ್ದ್ರಿ ನನಗೆ, ಹೆಂಗಾಗಬಾರ್ದು? ಹೌದ್ರಿ ಅಜ್ಜಾರ, ಭಾಳ ಕಷ್ಟ ಐತ್ರಿ ಪಾಪ ನಮ್ಮ ಗೆಳತಿದ. ನೀವು ಒಂದು ದಾರಿ ತೋರಿಸ್ಬೇಕ್ರಿ.
ತಗೋ ಇದನ್ನ, ನಾನು ಹೇಳಿದಂಗ ಮಾಡು. 3 ದಿನ ತಪ್ಪದ ಇದನ್ನ ನೀನು ನಿನ್ನ ಗಂಡಗ ಊಟದಾಗ ಇದನ್ನ ಹಾಕಿ ಕೊಡ್ಬೇಕು, ಅದು ಗೊತ್ತಿಲ್ದಂಗ. ಆದ್ರೆ ಇದನ್ನ ನಿನಗೆ ಹಾಕಿ ಕೊಡಕ್ಕೆ ಆಗಂಗಿಲ್ಲಲ್ಲ, ಮತ್ತು ಏನು ಮಾಡೋದು ಈಗ? ಅದನ್ನ ನೀನು ಹೆಂಗೆ ಮಾಡೋಕ್ಕಾಗ್ತತಿ? ನಿನ್ನ ಗಂಡಗ ಈಗ ನೀನು ಹಾಕಿ ಕೊಡಂಗಿಲ್ಲ, ಅಲ್ಲಿ ನೀನು ಹೋಗಂಗಿಲ್ಲ ಅಂದಮೇಲೆ ಇದನ್ನ ಯಾರು ಹಾಕಿ ಕೊಡ್ತಾರೆ? ಬೇರೆದವ್ರು ಯಾರ ಮಾಡಾರ ಅದಾರ ಅಲ್ಲಿ ಮನ್ಯಾಗ? ಮಾಡೋರಿದ್ರ ನಡೀತೈತೆ ನೋಡು. ಇದನ್ನ 3 ದಿನ ನೀವು ಹಂಗೆ ಹಾಕಿ ಕೊಟ್ಟೆ ಅಂದ್ರೆ ನೀ ಹೆಂಗೆ ಹೇಳ್ತಿ ಹಂಗೆ ತಕ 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 ಅಂತ ಕುಣಿತಾನ ಅವನ, ನೋಡ್ಬೇಕಿದ್ರ.
ಹಾಂ, ಅದಾಡ್ರಿ ಅಜ್ಜಾರ, ನನ್ನ ದೊಡ್ಡ ಮಗಳು ಅದಾಡ್ರಿ ಸುಂದ್ರಿ ಅಂತ ಹೇಳಿ. ಅದ ನನ್ನ ಈಕಿ ನನ್ನ ನನ್ನ ಗಂಡನ ಮೊದಲನೇ ಹೆಂಡ್ರಿ ಸತ್ತ ಅಲ್ರಿ, ಆಕಿ ಮಗಳದಾಡ್ರಿ. ಹಾಂ, ಆಕಿಗೆ ಹೇಳ್ತೇನೆ ರೀ ಇದನ್ನ ಹಾಕೊಡು ಅಂತ ಹೇಳಿ. ಆಕಿ ನನ್ನ ಮಾತ ಕೇಳ್ತಾಳ್ರಿ. ಹಾಂ, ಆಕಿ ಹಾಕೊಟ್ಲ ಅಂದ್ರೆ ನನ್ನ ಗಂಡ ನನ್ನಂತ ಆಗ್ಬಿಡ್ತಾನೆ ರೀ. ಆಮೇಲೆ ನಾನು ನಿಮ್ಗೆ ತಂದು ಎಷ್ಟು ರೀ, ಎಷ್ಟು ಕೊಡ್ಬೇಕು ಹೇಳ್ರಿ? 2,500 ಅಲ್ರಿ, ತಂದು ಕೊಡ್ತೇನೆ ರೀ ಅಜ್ಜಾರ. ಅದನ್ನ ಮಾತ್ರ ನಾನು ಬಿಡಂಗಿಲ್ಲ ರೀ ಅಜ್ಜ, ಬಿಡಂಗಿಲ್ಲ ರೀ.
ಆತ್ ತಗುವ, ನಿನ್ನ ಜೀವನ ಸರಿ ಹೋದ್ರೆ ಸಾಕು ನನಗೂ. ಆದ್ರೆ ಇನ್ನೊಂದು, ನೀ ಇದನ್ನ ಮಾಡೋದನ್ನ ಯಾರು ನೋಡಬಾರ್ದು, ಯಾರಿಗೂ ಗೊತ್ತಾಗಬಾರ್ದು. ನಿನ್ನ ಮಗಳೇ ಮಾಡಲಿ, ಅದು ಯಾರಿಗೂ ಗೊತ್ತಾಗ್ದಂಗ ಹಾಕಿ ಕೊಡ್ಬೇಕು. ಅಂದ್ರೆ ಅದು ಪಾಲಿಸ್ತತಿ, ಇಲ್ಲ ಅಂದ್ರೆ ಪಾಲಿಸಂಗಿಲ್ಲ, ನೆನಪಿಟ್ಕೊ ನೀನು. ಹಂಗ ಇನ್ನೊಂದು, ಆಂಜನೇಯನ ಗುಡಿಗೂ ಸದೇ ನೀನು ಹೋಗಿ ಬರ್ಬೇಕಾಗ್ತತಿ. ಆಂಜನೇಯನ ಗುಡಿಗೆ ಹೋಗಿ ಅಲ್ಲಿಯೂ ನೀನು ಪೂಜೆಗಳನ್ನ ಮಾಡ್ಬೇಕಾಕತಿ. 5 ವಾರ ಏನಿಲ್ಲ ಅಂದ್ರೂ ನೀನು ಮಾತಾಡ್ದನ ಮೂಕ್ಲೆ ಆಂಜನೇಯ ಸ್ವಾಮಿಗೆ ಹೋಗಿ ಅಲ್ಲಿ ನಡ್ಕೋಬೇಕಾಗ್ತತಿ.
ಅದೇ ಅಜ್ಜಾರ, ನೀವು ಹೇಳಿದಂಗೆ ಮಾಡ್ತಾನೋ, ನೀವು ಹೇಳಿದಂಗೆ ಪಾಲಿಸ್ತಾನೋ. ನೀವು ಹೇಳಿದ್ದು ಏನು ಹೇಳೋ ಅದನ್ನೆಲ್ಲ ಮಾಡ್ತೀನಿ ರೀ ಅಜ್ಜಾರ, ಬಿಡಂಗೇ ಇಲ್ಲ. ನೋಡ್ಲಿ ಮಂಜವ್ವ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡಿ ನೋಡು. ಅದನ್ನು ಇದನ್ನ ಮಾಡಕ್ಕೆ ಹೋಗ್ಬೇಡ, ಮತ್ತೆ ಮಿಸ್ ಮಾಡಕ್ಕೆ ಹೋಗ್ಬೇಡ. ಯಾಕಂದ್ರೆ ಒಂದು ಹೋಗಿ ಒಂದು ಆಗ್ತಾವ. ಕರೆಕ್ಟಾಗಿ ಸುಂದ್ರಿಗೆಲ್ಲ ಹೇಳು ಮತ್ತೆ. ಹಾಂ, ಇದು ದೇವ್ರ ಭಂಡಾರ ಐತಿ, ದೇವ್ರ ಭಂಡಾರ, ಅದ್ರ ಹಾಕಿ ನಿಮ್ಮಪ್ಪ ಕೊಡು, ಜಲ್ದಿ ಆರಾಮಕ್ಕನಂತ ಹೇಳು. ಹಾಂ, ಅಂದ್ರೆ ಆಕಿ ಹಾಕಿ ಕೊಡ್ತಾಳ, ಇಲ್ಲ ಅಂದ್ರೆ ಹಾಕಿ ಕೊಡಂಗಿಲ್ಲ ಆಕಿ ಮತ್ತೆ. ಹಾಂ, ಆಯ್ತ್ಲಿ, ನಿನಗೆ ಪುಣ್ಯ ಬರಲಿ. ನೀನು ನನ್ನ ಜೀವನನ ಒಂದು ದಾರಿಗೆ ತೊಗೊಂಬಂದೆ. ನಿನ್ನ ಹೆಸರಲ್ಲಿ ನಾನು ಊಟ ಮಾಡ್ಬೇಕು ಹಂಗಾತ ಈಗ. ಹಾಂ, ನಿನ್ನ ಋಣ ನಾನು ಯಾವತ್ತೂ ಮರೆಯಂಗಿಲ್ಲ, ಯಾವತ್ತೂ ಮರೆಯಂಗಿಲ್ಲ. ಇರಲಿ ಬಿಡು, ನಡಿ ಹೋಗುನು. ಹೋಗಿ ಬರ್ತಾರೆ ಆಚಾರ, ಹೋಗಿ ಬರ್ತಾರೆ. ನಾನು ಅಲ್ಲಿ ಹೋಗಿ ಮುಟ್ಟಿದ ಮೇಲೆ ನಿಮ್ಮ ರೊಕ್ಕ ತಂದು ನಿಮಗೆ ತಲುಪಿಸ್ತೇನೆ ರೀ ಆಚಾರ, ತಲುಪಿಸ್ತೇನೆ ರೀ.
ಸರಿ ಆತವ, ರೊಕ್ಕದಿಂದನೂ ಏನಿಲ್ಲ, ನಿನ್ನ ಜೀವನನೂ ಚೆನ್ನಾಗಿರ್ಬೇಕು, ಚಲೋ ಆಗ್ಲಿ ಅನ್ನೋದನ್ನ ನನ್ನ ಆಸೆ. ಯಾಕಂದ್ರೆ ಒಬ್ರ ಜೀವನ ಚಂದಾಗ ಇದ್ರ ನಮಗೂ ಅದ ಖುಷಿ ಅಲ್ಲ. ಆತ್, ನೀವು ನಿಮ್ಮ ಗಂಡ ಎಲ್ಲರೂ ಚಂದಿರ್ರಿ. ಹಾಂ ಸರಿ, ನಾನಿನ್ನ ನೀವಿನ್ನ ಹೋಗಿ ಬರ್ರಿ. ಹಾಂ.
ಆತ್ರಿ ಆಚಾರ, ಆತ್ರಿ, ಹೋಗಿ ಬರ್ತಾರೆ. ಸುಂದ್ರಿ, ಸುಂದ್ರಿ, ಅಲ್ಲಲ್ಲಿ ಅನ್ನ ಇದ್ರೆ ಏನು ಮಾಡ್ತೀನಿ? ಬಸಪ್ಪನ ಇದು ಬಂದು ಬೈದ್ರೆ ಸುಮ್ಮನೆ ನಿನ್ನ ಜೊತೆ ಮತ್ತೆ ನಾನು ಬೈಸ್ಕೋಬೇಕು. ಏನು ಮಾಡ್ದವ? ಮೊದಲ ಬಸಪ್ಪನ ಬೈತಾನ ಅಂತ ಹೇಳ್ತಿದ್ದಿ, ಏನು ಮಾಡ್ಕೊಂಡು ನನಗೂ ಒಂದು ತಿಳಿವಾತ ನೋಡು. ಮತ್ತೆ ಕೆದಾಳೆಲ್ಲ ಹಿಂದಿನ ಬಾಗಿಲಿಂದ ಹೋಗ್ಬೇಕಲ್ಲ ನೀನು, ಹಿಂಗೆ ಯಾಕೆ ಬರಾಕತ್ತಿಲ್ಲ ಮತ್ತೆ? ಏ ಇಲ್ಲಿ ಸುಮ್ಮನೆ ಇರಲಿ, ಹಂಗೇನು ಆಗಂಗಿಲ್ಲ. ಈ ಟೈಮ್ದಾಗ ನನ್ನ ಗಂಡ ಮನ್ಯಾಗ ಬರಂಗಿಲ್ಲ, ಮತ್ತೆ ಲೇಟ್ ಆಗ್ತತಿ. ತಡಿ ಸುಂದ್ರಿ, ಜಲ್ದಿ ಬಾಯ್ಲೆ. ಸುಂದ್ರಿ, ಏ ಸುಂದ್ರಿ, ಅಮ್ಮ, ಸುಂದ್ರಿ, ಅಮ್ಮ, ಅಮ್ಮಗ. ಅಯ್ಯೋ ಚಿಕ್ಕಮ್ಮ, ಬರ್ರಿ ಚಿಕ್ಕಮ್ಮ, ಬರ್ರಿ. ಅಪ್ಪ ಇಲ್ಲ ಚಿಕ್ಕಮ್ಮ, ಬಾ ಚಿಕ್ಕಮ್ಮ ಒಳಗೆ ಹೋಗುನು. ಇಲ್ಲೇ ಯಾಕೆ ನಿಂತು ಕರಿಯಾಕತ್ತಿದಿ? ನೀನು ಬಂದಿರೋದು ನೋಡಿ ನನಗೆ ಭಾಳ ಖುಷಿ ಆಯ್ತು ಚಿಕ್ಕಮ್ಮ, ಬಾ ಚಿಕ್ಕಮ್ಮ ಒಳಗೆ. ಇಲ್ಲಿ ಬಂದ ಕುಂತ ಮಾತಾಡೋಟ ಈಗ ಇಲ್ಲಿ ಪುರ್ಸೊತ್ತಿಗಿಲ್ಲ ನನಗೆ. ಅಲ್ಲಿ ನಮ್ಮನ್ನ ಹೆಂಡತಿ ಹುಡುಕಾಡ್ತಿರ್ತಾರೆ ನನ್ನ. ನಾನು ಮನೆಗೆ ಹೋಗ್ಬೇಕಾ ಈಗ, ನಿನ್ನ ಜೊತೆ ಒಂದೀಟ ಮಾತಾಡೋದೈತಿ. ಯವ್ವ ಸುಂದ್ರಿ, ಆರಾಮದೇನ? ಒಂದು ಮಾತ ನಿನಗೆ ಹೇಳ್ಬೇಕಾಗಿತ್ತು. ಅದು ನಿಮ್ಮ ಅಪ್ಪಗೆ ಆರಾಮಿಲ್ಲ ಅಂದ್ರಲ್ಲ ಮೊನ್ನೆ. ಹೂರಿ ಆಂಟಿ, ಆರಾಮಿಲ್ಲ ಅಂತ ಅನ್ನಕತ್ತಿದ್ರು, ಏನಾದ್ರಿ?
ಅದಕ್ಕೆ ನಾನು ನಿಮ್ಮ ಚಿಕ್ಕವ್ವ ಹೋಗಿ ದೇವ್ರಿಗೆ ಹೋಗಿದ್ದು. ಆ ದೇವರು ಭಾಳ ಶಕ್ತಿ ದೇವ್ರದ. ಅವರು ಅಲ್ಲಿ ಕೊಟ್ಟಿದ್ದ ಅಂಗಾರನ ನೀನು ಅವ್ರಿಗೆ ಊಟದಾಗ ದಿನ ಹಾಕಿ ಕೊಟ್ಟೆ ಅಂದ್ರೆ ಏನಾರು ಹೋಗಿದ್ರು ಎಲ್ಲ ಜಲ್ದಿ ಕಿತ್ಕೊಂಡು ಓಡೋಗ್ಬಿಡ್ತದ ನೋಡುವ 2 ದಿನದಾಗನ. ಅಯ್ಯೋ ಹೌದ್ರಿ, ಕರ್ಣ ರೀ. ಹ್ಞೂರವ, ಕರ್ಣನೇ ಹೇಳಕತ್ತ, ನಾನೇ ಸುಳ್ಳು ಹೇಳಿ ನನಗೆ ತಲೆಗೆ ಕೆಟ್ಟತೇನ? ಕರ್ಣನ ಹೇಳತನ, ನೀನು ಅಲ್ಲಿ ನಾ ಹೇಳಿದಂಗ ನೀನು ಮಾಡ, ನೀ ಮಾಡಿ ನೋಡ, ಕರ್ಣ ನಿಮ್ಮ ಅಪ್ಪ ಪಟ್ ಅಂತ ಹುಷಾರಾಗ್ಬಿಡ್ತಾನೋ, ನಿಮ್ಮ ತಮ್ಮನ ಹುಷಾರಾಗ್ಬಿಡ್ತಾನೋ. ಅಯ್ಯೋ ಆಂಟಿ, ಕೊಡ್ರಿ ಹಂಗಾರ, ನಮ್ಮ ಅಪ್ಪಾಗ ಈಗ ಹೇಳಿ ಗ್ಯಾಸ್ ಅಂಗಾರ ಹಾಕಿ ಕೊಡ್ತೇನೆ ರೀ. ಆದ್ರೆ ಇನ್ನೊಂದು ನೋಡುವ, ನಿಮ್ಮ ಅಪ್ಪಾಗ ಇದನ್ನ ನೀನು ಹೇಳಬಾರ್ದು, ಹೇಳ್ದನ ಮಾಡ್ಬೇಕಂತ ಹೇಳ್ಯಾನ ಸ್ವಾಮಿ. ನೀ ಏನ್ರ ಹೇಳಿ ಮಾಡಿ ಅಂದ್ರೆ ಅದು ದೇವ್ರ ವರ ಕೊಡಂಗಿಲ್ಲ ಅಂತ. ಅಯ್ಯೋ ಹೌದ್ರಿ ಆಂಟಿ, ಮತ್ತು ಅಂದ್ರೆ ಅಪ್ಪ ಹೇಳ್ದನ ಹಾಕ್ಬೇಕ್ರಿ. ಅಕಸ್ಮಾತ್ ಅಪ್ಪಾಗ ಅದು ಗೊತ್ತಾದ್ರೆ ಏನು ಮಾಡಿದ್ರಿ? ನೀ ಗೊತ್ತಾಗದಂಗೆ ಹಾಕ, ಗೊತ್ತಾಗುವಂಗೆ ಯಾಕೆ ಮಾಡ್ತಿದ್ದಿ? ಮುಚ್ಚಿಟ್ಟು ಊಟದಾಗರ ಚಾದಾಗರ ಹಾಕಿ ಕೊಡು, 3 ದಿನ ಮಾಡ. ನಿಮ್ಮಪ್ಪ ನೋಡಿ ಹೆಂಗೆ ಆರಾಮಕ್ಕನಂತ ಹೇಳಿ ಎಲ್ಲ ಸಾಲ ಚಿಂತೆ ಎಲ್ಲ ಹೊಕ್ಕತ್ ನಿಮ್ಮಪ್ಪ ಅಂತ. ಹೌದಾ ಚಿಕ್ಕಮ್ಮ? ಅಂದ್ರೆ ನಮ್ಮಪ್ಪ ಎಲ್ಲ ಸಾಲ ಗಿಲ ಎಲ್ಲ ಹರಿತೈತಿ. ಆಯ್ತು ಹಂಗಾರ, ನೀವು ಹೇಳಿದಂಗೆ ಮಾಡ್ತೇನೆ ನಾನು. ನಮ್ಮಪ್ಪ ಆರಾಮಾಗಿ ನಮ್ಮಪ್ಪ ಚಿಂತೆ ಬಿಟ್ಟಿದ್ರೆ ಸಾಕು ನನಗೆ. ತಗೋ ಇದನ್ನು ತೊಗೊಂಡು ಕಾಸ ಮುಚ್ಚಿಡು. ಹಾಂ, ನಿಮ್ಮಪ್ಪಾಗ 3 ದಿನ ಮಾಡಿ ಹಿಂಗೆ, ಅದು ಒಂದೊಂದು ಟೈಮ್ ಅಷ್ಟೇ, ಒಳ್ಳೊಳ್ಳೆ ಒಳ್ಳೊಳ್ಳೆ ಹಾಕಬೇಡ. ಈಗ ಒಂದ್ಸರಿ ಬೆಳಗ್ಗಿಂದ ರಾತ್ರಿ ಒಂದ್ಸರಿ ಹಾಕ್ಬಿಡು, ಎದ್ರಾಗರ ಚಾದಾಗರ ಆಗಲಿ ಊಟದಾಗರ ಆಗಲಿ ಹಾಕು. ಹಾಂ, ಮಧ್ಯಾಹ್ನ ಹಿಂಗೆ ರಾತ್ರಿ ಹಿಂಗೆಲ್ಲ ಒಳ್ಳೊಳ್ಳೆ ಹಾಕಬೇಡ, ಯಾವಾಗಾರ ಒಂದು ಟೈಮ್ ಹಾಕ್ಬಿಡು. ಏನು ನಮ್ಮಪ್ಪ ಆರಾಮಾಗಿ ಖುಷಿಯಾಗಿರ್ತಾನಂದ್ರೆ ಏನಾದರೂ ಮಾಡ್ದಂಗೆ ಚಿಕ್ಕಮ್ಮ ನಾನು. ಆದ್ರೆ ನೀನು ಮನೆಯಾಗಿದ್ದಿದ್ರೆ ಚಲೋ ಇರ್ತಿತ್ತು, ನೀನು ಮಾಡ್ತಿದ್ದಿ. ಈಗ ನಾನು ಹಿಂಗೆ ದುಡುಗಿನೇ ಮಾಡೋದಂದ್ರೆ ನನಗೆ ಭಯ ಆಗತೈತಿ. ಅದಕ್ಕೇನು ಭಯ? ಏನು ನಿಮ್ಮಪ್ಪ ನಾವು ಏನಾರ ಆಗುವಂಗೆ ಮಾಡಕತ್ತವನ? ನನ್ನ ಗಂಡವ ನಿಮ್ಮಪ್ಪ ಆದ್ರೆ ಅವಾಗ ಏನಾರ ಆದ್ರೆ ನಾನು ಹೆಂಗೆ ಬದುಕಿರ್ಬೇಕು? ಹ್ಞೂ, ಎಷ್ಟು ಚಂದ ಹೇಳ್ತಾನ ನೋಡು. ಹೋಗಿ ಚೆನ್ನದಿ ಇದನ್ನು ಚಂದ ಅವಂಗ ತಪ್ಪದ ಹಾಕ, ಮರತ್ಕಿರ್ತಿ ಮತ್ತೆ. ನೋಡುವ ಸುಂದ್ರಿ, ಮರ್ಯಾಕೆ ಹೋಗ್ಬೇಡ. ಹಾಂ, ಯಾಕಂದ್ರೆ ನಿಮ್ಗೆಲ್ಲ ಚಲೋ ಆಕತಿ. ಮತ್ತು ನೀ ಅದು ತಿಂದಿ ನಿಮ್ಮ ಅಪ್ಪಗಷ್ಟೇ ಹಾಕೊಡು. ಅಲ್ಲಿ ದೇವ್ರ ಗುಡಿಯಾಗ ಸ್ವಾಮಿ ಹಂಗ ಹೇಳ್ಯಾನ. ಹಾಂ, ಅಜ್ಜಾರ ಭಾಳ ಇದಾರ ಅವ್ರ. ಹಾಂ, ಅಯ್ಯೋ ಆಯ್ತು ರೀ ಆಂಟಿ, ಅವ್ರಿಗೆ ಅಷ್ಟೇ ಹಾಕಿ ರೀ, ಯಾರಿಗೂ ಕೊಡಂಗಿಲ್ಲ ರೀ. ಹಿಂಗೆ ಹಚ್ಕೊಂಡ್ರೆ ನಡೀತೈತನ್ರಿ ಅದನ್ನ? ಅಯ್ಯೋ ಹಚ್ಕೊಳಕದು ಹೋಗ್ಬೇಡವಾ, ಅದು ಇದು ಇರ್ತೈತಿ, ಅದ್ರಾಗ ಇದನ್ನು ಹಾಕಿರ್ತಾರೆ ಅವ್ರ. ಹಾಂ, ದೇವ್ರ ಅಂಗಾರ ಅಂದ್ರೆ ಅದೇನು ಇದಿರಂಗಿಲ್ಲ. ಹ್ಞೂ, ಅದಕ್ಕೇನು ಹಚ್ಕೊಂಡ್ರೆ ನಡೀತೈತೆ ತಗೋ. ಹ್ಞೂ, ಆದ್ರೆ ನಿಮ್ಮ ಅಪ್ಪ ಗಟ್ಟ ಹಾಕಿ ಕೊಟ್ಕೊಟ್ರಿ ಸಾಕು, ಜಲ್ದಿ ಆರಾಮಾಕಾರ ನಿಮ್ಮಪ್ಪ. ಹೇಳಿದ್ರೆ ಮತ್ತೆ ಆರಾಮಾಗಂಗಿಲ್ಲ ಅಂತ. ನೀ ಹನಿ ಮ್ಯಾಗ ಹಚ್ಕೊಂಡ್ರೆ ಕೇರಿ ಏನು ಮಾಡ್ತೀನಿ ಹಿಂದಾಗಡೆ ಎತ್ತಾದು ಎದ್ರದು ಅಂತ ಕೇರಿ ಹೇಳ್ಬೇಕಾಕತಿ. ನೀ ಹೇಳಿಬಿಟ್ಟೆ ಅಂದ್ರೆ ಅದೆಲ್ಲ ಶಕ್ತಿ ಹೋಗ್ಬಿಡ್ತತಿ.